Hello, hi, ನಮಸ್ತೆ ಎಲ್ಲರಿಗೂ. Welcome back to simplallagondhu Ruchi. ಇವತ್ತು ನಾವು ಬ್ರೆಡ್ಡನ್ನು ಉಪಯೋಗಿಸ್ಕೊಂಡು ಗುಲಾಬ್ ಜಾಮೂನನ್ನು ಮಾಡೋದನ್ನು ನೋಡೋಣ. ಇದು ತುಂಬ ಸಾಫ್ಟಾಗಿ ಹಾಗೆ ತುಂಬ ಟೇಸ್ಟಿಯಾಗಿರುತ್ತೆ. ತಪ್ಪದೇ ಒಂದು ಸಲ ಟ್ರೈ ಮಾಡಿ. ನಾವು ಅಂಗಡಿಯಿಂದ ಏನು ಗುಲಾಬ್ ಜಾಮೂನ್ ಪ್ಯಾಕೆಟನ್ನು ತಂದು ಮಾಡ್ತೀವಿ ನೋಡಿ, ಅದಕ್ಕಿಂತ ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಅದಕ್ಕೋಸ್ಕರ ಒಂದು ಏಳರಿಂದ ಎಂಟು ಪೀಸಷ್ಟು ಬ್ರೆಡ್ಡನ್ನು ತಗೊಂಡು ಒಂದು ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ ಈ ರೀತಿ ಪೀಸಸ್ ಆಗಿ ಮಾಡಿಕೊಂಡು ಹಾಕ್ಕೊಂಡು ನೀರನ್ನು ಹಾಕಬಾರ್ದು. ಇದನ್ನು ಈ ರೀತಿ ಪೌಡರ್ ಥರ ನಾವು ಮಿಕ್ಸಿನಲ್ಲಿ ಹಾಕ್ಕೊಂಡು ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿ ಇದ್ದರೆ ಸಾಕಾಗತ್ತೆ. ಈಗ ಈ ಬ್ರೆಡ್ ಪೌಡರನ್ನು ಒಂದು ಬೌಲ್ಗೆ ಸೇರಿಸ್ಕೊಂಡು ಅದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಳ್ಳಿ. ಗುಲಾಬ್ ಜಾಮೂನು ತುಂಬ ಸಾಫ್ಟಾಗಿ ಬರುತ್ತೆ. ಈಗ ನಾನಿಲ್ಲಿ ಕಾಯಿಸಿ ಆರಿಸ್ಕೊಂಡಿರೋ ಅಂಥ ಹಾಲನ್ನು ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ಈ ರೀತಿ ಹಾಕ್ಕೊಂಡು ಕಲಿಸ್ತಾ ಇದ್ದೀನಿ. ಹಾಲನ್ನು ಒಂದೇ ಸಲ ಹಾಕಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ರೀತಿ ಕೈಯಿಂದ ಸಾಫ್ಟಾಗಿ ಹಿಟ್ಟನ್ನು ಕಲಿಸ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿ. ಈಗ ಇದಕ್ಕೆ ಮೇಲೆ ಒಂದು ಅರ್ಧ ಟೀ ಸ್ಪೂನಷ್ಟು ಎಣ್ಣೆನ ಸವರ್ಕೊಂಡು ಈ ರೀತಿ ಪ್ಲೇಟನ್ನು ಕ್ಲೋಸ್ ಮಾಡಿ ಒಂದು ಅರ್ಧ ಗಂಟೆ ಇದನ್ನು ನಾವು ಪಕ್ಕಕ್ಕಿಡೋಣ. ಅಷ್ಟರಲ್ಲಿ ನಾವು ಸಕ್ಕರೆ ಪಾಕನ ರೆಡಿ ಮಾಡೋಣ. ಈಗ ಸ್ಟವ್ ಹಚ್ಕೊಂಡು ನೋಡಿ, ಈ ರೀತಿ ಅಗಲವಾಗಿರೋ ಪಾತ್ರೆನ ನಾವು ಗುಲಾಬ್ ಜಾಮೂನು ಮಾಡಬೇಕಾದ್ರೆ ತಗೋಬೇಕು. ಈಗ ನಾನಿಲ್ಲಿ ಈ ಕಪ್ನಿಂದ ಒಂದು ಕಪ್ಪು ಸಕ್ಕರೆನ ಹಾಕ್ಕೊಂಡು ಮತ್ತು ಅದೇ ಕಪ್ಪಿಂದ ಒಂದು ಕಪ್ಪು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾವು ಯಾವ ಕಪ್ಪಿಂದ ಸಕ್ಕರೆ ಹಾಕ್ಕೊಳ್ತೀವೋ ಸೇಮ್ ಅದೇ ಕಪ್ಪಿಂದ ಒಂದು ಕಪ್ ಸಕ್ಕರೆಗೆ ಒಂದು ಕಪ್ ನೀರು ಹಾಕಿದ್ರೆ ತುಂಬ ಚೆನ್ನಾಗಿ ಪಾಕ ಬರುತ್ತೆ. ಸೊ ಇವಾಗ ಸಕ್ಕರೆ ಕರಗಿದ ಮೇಲೆ ಈ ರೀತಿ ಕುದಿಬೇಕಾದ್ರೆ ನಾವು ಇದನ್ನು ಒಂದು ಹತ್ತು ನಿಮಿಷ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾವು ಪಾಕ ಮಾಡ್ಕೊಳ್ಬೇಕು. ಅಷ್ಟರಲ್ಲಿ ನಾವಿಲ್ಲಿ ಉಂಡೆಗಳನ್ನು ಮಾಡ್ಕೊಳ್ಳೋಣ. ಈಗ ನೋಡಿ, ಅರ್ಧ ಗಂಟೆ ಆದಮೇಲೆ ಹಿಟ್ಟು ನಮಗೆ ಈ ರೀತಿ ಸಾಫ್ಟಾಗಿ ಆಗಿದೆ. ಈಗ ಇದನ್ನು ಒಂದು ಸಲ ಈ ರೀತಿ ಕಲಿಸ್ಕೊಳ್ಳೋಣ. ಕಲಿಸ್ಕೊಂಡು ನಾನಿಲ್ಲಿ ಕೈಗೆ ಸವರ್ಕೊಳ್ಳೋದಕ್ಕೆ ಅಂತ ಸ್ವಲ್ಪ ತುಪ್ಪ ತಗೊಂಡಿದ್ದೀನಿ. ಈಗ ಸ್ವಲ್ಪ ತುಪ್ಪನ ಅಂಗೈಗೆ ಸವರ್ಕೊಂಡು ಈ ರೀತಿ ನಿಮಗೆ ಯಾವ ಸೈಜ್ಗೆ ಉಂಡೆ ಬೇಕು ನೋಡಿ ಅಷ್ಟು ಸೈಜು ಹಿಟ್ಟನ್ನು ತಗೊಂಡು ನೋಡಿ ಈ ರೀತಿ ಮೊದಲಿಗೆ ಹಿಟ್ಟನ್ನು ಸ್ವಲ್ಪ ಈ ರೀತಿ ಪ್ರೆಸ್ ಮಾಡ್ಕೊಳ್ಳಿ. ನಂತರ ಪ್ರೆಸ್ ಮಾಡ್ತಾ ಮಾಡ್ತಾ ಇದನ್ನು ನಾವು ಈ ರೀತಿ ಉಂಡೆ ಆಕಾರಕ್ಕೆ ತಗೊಂಡು ಬರಬೇಕು. ನೋಡಿ, ಹೀಗೆ ಮಾಡೋದ್ರಿಂದ ಉಂಡೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈಗ ಮತ್ತೊಂದನ್ನು ತೋರಿಸ್ತೀನಿ ನೋಡಿ. ಸ್ವಲ್ಪ ಕೈಗೆ ತುಪ್ಪನ ಸವರ್ಕೊಂಡು ಹಿಟ್ಟನ್ನು ತಗೊಂಡು ಮೊದಲಿಗೆ ಈ ರೀತಿ ಚೆನ್ನಾಗಿ ಸ್ವಲ್ಪ ಪ್ರೆಸ್ ಮಾಡಿ ನಂತರ ಇದನ್ನು ನಿಧಾನವಾಗಿ ಉಂಡೆ ಆಕಾರಕ್ಕೆ ಮಾಡ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ಗುಲಾಬ್ ಜಾಮೂನು ಕ್ರ್ಯಾಕ್ಸ್ ಬರದೆ ನಮಗೆ ರೌಂಡಾಗಿ ತುಂಬ ಚೆನ್ನಾಗಿ ಬರುತ್ತೆ. ಸೊ ಎಲ್ಲನೂ ಸಹ ಅದೇ ರೀತಿ ಮಾಡಿ ಇಟ್ಕೊಳ್ಳೋಣ. ಈಗ ಸಕ್ಕರೆ ಪಾಕ ಕುದಿಯೋದಕ್ಕೆ ಇಟ್ಟು ಹತ್ತು ನಿಮಿಷ ಆಗಿದೆ, ಒಂದು ಸಲ ನೋಡೋಣ. ಈಗ ಒಂದು ಸ್ಪೂನಿಂದ ಈ ರೀತಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಪಾಕನ ಈ ರೀತಿ ಕೈಯಿಂದ ತೆಗೆದು ಈ ರೀತಿ ಮಾಡಿದ್ರೆ ನಮಗೆ ಅಂಟಂಟಾಗಿ ಬರಬೇಕು. ನೋಡಿ, ನಮಗೆ ಇವಾಗ ಎಣ್ಣೆನ ಮುಟ್ಟಿದಾಗ ನಮಗೆ ಯಾವ ರೀತಿ ಫೀಲ್ ಆಗುತ್ತೆ ನೋಡಿ, ಆ ರೀತಿ ಅಂಟಂಟಾಗಿ ಫೀಲ್ ಆಗಬೇಕು. ನೋಡಿ, ಇಷ್ಟಾದರೆ ಪಾಕ ರೆಡಿಯಾಗಿದೆ. ಈಗ ಇದಕ್ಕೆ ಸ್ವಲ್ಪ ಸ್ಯಾಫ್ರಾನನ್ನು ಸೇರಿಸ್ಕೊಳ್ಳೋಣ. ಇದು ನಿಮ್ಮ ಹತ್ರ ಇದ್ದರೆ ಸೇರಿಸ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ, ಸ್ಕಿಪ್ ಮಾಡ್ಕೊಳ್ಳಿ, ತೊಂದರೆ ಏನಿಲ್ಲ. ಇವಾಗ ಒಂದೆರಡು ಏಲಕ್ಕಿನ ನಾನು ಈ ರೀತಿ ಓಪನ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದು ರೆಡಿಯಾಗಿದೆ. ತೆಗೆದು ಪಕ್ಕಕ್ಕೆ ಇಟ್ಕೊಂಡು ಡೀಪ್ ಫ್ರೈಗೆ ಆಯಿಲನ್ನು ಇಟ್ಕೊಳ್ಳೋಣ. ಎಣ್ಣೆನ ನಾವಿಲ್ಲಿ ತುಂಬ ಜಾಸ್ತಿನೂ ಕಾಯಿಸ್ಬಾರ್ದು, ಹಾಗಂತ ತುಂಬ ಕಡಿಮೆನೂ ಕಾಯಿಸ್ಬಾರ್ದು. ಮೀಡಿಯಮ್ ಹೀಟಲ್ಲಿ ನಾವು ಎಣ್ಣೆನ ಹೀಟ್ ಮಾಡ್ಕೊಳ್ಬೇಕು. ನೋಡಿ, ಈಗ ಉಂಡೆಗಳನ್ನೆಲ್ಲ ಒಂದೊಂದಾಗಿ ಸೇರಿಸ್ಕೊಳ್ಳೋಣ. ನೋಡಿ, ಈ ರೀತಿ ತುಂಬ ಜಾಸ್ತಿ ಹಾಕಬೇಡಿ, ಎಷ್ಟು ಜಾಗ ಇದೆಯೋ ಅಷ್ಟು ಸ್ವಲ್ಪ ಗ್ಯಾಪ್ ಇರೋ ಹಾಗೆ ಹಾಕ್ಕೊಳ್ಳಿ. ಈಗ ಇದನ್ನು ಒಂದೆರಡು ಸೆಕೆಂಡ್ ಹಾಗೆ ಬಿಟ್ಟು ನಂತರ ಒಂದು ಬಟ್ಟೆ ಅಥವಾ ಈ ರೀತಿ ಒಂದು ಇದನ್ನು ತಗೊಂಡು ಈ ರೀತಿ ಸ್ವಲ್ಪ ನಿಧಾನವಾಗಿ ತಿರುಗಿಸ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಎಲ್ಲ ಉಂಡೆಗಳು ಈವನ್ನಾಗಿ ಫ್ರೈ ಆಗುತ್ತೆ. ಸೊ ಇವಾಗ ಒಂದು ಸ್ಪೂನನ್ನು ತಗೊಂಡು ಒಂದೊಂದಾಗಿ ಈ ರೀತಿ ತಿರುಗಿಸ್ತಾ ನಿಧಾನವಾಗಿ ಒಳ್ಳೆ ಕಲರ್ ಬರೋವರೆಗೂ ಈ ರೀತಿ ಫ್ರೈ ಮಾಡ್ಕೊಳ್ಳಿ. ಈಗ ನೋಡಿ, ಇದಾಗಿದೆ. ಇವಾಗ ಇದನ್ನು ತೆಗೆದುಬಿಡೋಣ. ಈಗ ಈ ಉಂಡೆಗಳನ್ನು ನಾವು ಸಕ್ಕರೆ ಪಾಕದಲ್ಲಿ ಸೇರಿಸ್ಕೊಳ್ಬೇಕು. ಇಲ್ಲಿ ನಮಗೆ ಸಕ್ಕರೆ ಪಾಕ ಉಂಡೆಗಳನ್ನು ಹಾಕ್ಬೇಕಾದ್ರೆ ತುಂಬ ಬಿಸಿನೂ ಇರಬಾರ್ದು, ಹಾಗೆ ಹಾಗಂತ ತುಂಬ ಕಡಿಮೆ ಬಿಸಿನೂ ಇರಬಾರ್ದು. ಉಗುರು ಬೆಚ್ಚಗೆ ಅಂತಾರಲ್ಲ, ಆ ರೀತಿ ಇರಬೇಕಾದ್ರೆ ನಾವು ಈ ಉಂಡೆಗಳನ್ನು ಸೇರಿಸಿ ಅದಕ್ಕೆ.
ಒಂದು ಅರ್ಧ ಗಂಟೆ ಇದನ್ನು ಲಿಡ್ಡನ್ನು ಕ್ಲೋಸ್ ಮಾಡಿ ಇಡಬೇಕು. ನೋಡಿ, ಅರ್ಧ ಗಂಟೆ ಆದಮೇಲೆ ಎಷ್ಟು ಚೆನ್ನಾಗಿ ಜಾಮೂನು ನಮಗೆ ರೆಡಿಯಾಗಿದೆ. ಒಂದನ್ನು ಕಟ್ ಮಾಡಿ ತೋರಿಸ್ತೀನಿ ನೋಡಿ. ನೋಡಿ, ಎಷ್ಟೊಂದು ಜ್ಯೂಸಿಯಾಗಿ, ಎಷ್ಟು ಯಮ್ಮಿಯಾಗಿ, ಎಷ್ಟು ಸಾಫ್ಟಾಗಿ ರೆಡಿಯಾಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ಸೊ ತಪ್ಪದೇ ಒಂದು ಸಲ ಟ್ರೈ ಮಾಡಿ, ಖಂಡಿತ ನಿಮಗೂ ಇಷ್ಟ ಆಗುತ್ತೆ. ಸೊ ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ. Thank you for watching.